ಮಗನೇ, ಹಾಲು ಕುಡಿತಿದ್ಯಾ ಮಗನೇ? Good morning, good morning, good morning ಮಗನೇ. ಹಾಯ್ ಹಲೋ ನಮಸ್ಕಾರ, welcome back to Anika Vlogs Kannada YouTube channel. ನಾನಿವತ್ತು ಅಮ್ಮ ಮನೇಲಿದ್ದೀನಿ. ಬೆಳಿಗ್ಗೆನೇ ಸಿಕ್ಕಾಪಟ್ಟೆ ಬಿಸಿಲು, ಕಣ್ಬಿಡೋಕ್ಕಾಗ್ತಾ ಇರಲಿಲ್ಲ. ಬಟ್ ಆದರೂ ಹಳ್ಳಿ ಜೀವನ ತುಂಬ ಚೆನ್ನಾಗಿರುತ್ತಲ್ವಾ? ಸೊ ತುಂಬಾ ಚೆನ್ನಾಗಾಗಿತ್ತು. ಅಮ್ಮ ಅಡುಗೆ ಮನೇಲಿ ಏನೋ ಮಾಡ್ತಿದ್ದಾರೆ, ನೋಡೋಣ ಬನ್ನಿ. ಏನು ಹಾಕಿದ್ಯಾ?
ಸಾಸಿವೆ ಹಾಕೀನಿ.
ಎಣ್ಣೆ ಹಾಕಿ ಸ ಎಣ್ಣೆ ಏನು ಹ್ಞೂ ಕಲರ್ ಐತೆ ಇವತ್ತು.
ಬಜ್ಜಿ ಹಾಕಿರೋದು.
ಹ್ಞೂ
ಅಯ್ಯ ಬಾ ಆಗ್ಬಿಡ್ತು.
ಹ್ಞೂ
ಹಾಕಿರೋದು.
ಇಷ್ಟೊಂದು ಮೆಣಸಿನ್ಕಾಯಿ ಕರಮ ಖಾರ ಹಾಕಿಲ್ವಾ?
ತೆಗ್ದು ಹಾಕ್ಬಿಟ್ಟಿನ್ರಿ ಯಾವಾಗರು.
ಒಣಿಕ ನಿಂತದೆ, ತುಳಸಿ ಗಿಡನೂ ಒಣಿಕೊಂಡದೆ.
ತುಳಸಿ ಗಿಡ ಒಂದೇ ಒಣಗಿರೋದು, ಇನ್ನೂ ಗಿಡ ಒಣಗಿರೋದು.
ಇವೆಲ್ಲ ಏನಾದ್ರು ನೆಟ್ಕೊಳಕೈತಿರ್ಲಿಲ್ವಾ?
ಏನು ಇಟ್ಕೊಂಡಿಯವ?
ಇಲ್ಲಿ ಪುದೀನ ಹಾಕಿದ್ನಲ್ಲ ಅವತ್ತು, ಅದು ಚಿಗುರಲೇ ಇಲ್ವಾ? ಹಾಂ,
ಹ್ಞೂ, ಮಳೆಗಾಲ ಬಂದು ಚಿಗುರ್ತದೆ ಬಿಡು.
ಈ ಗಿಡ ಒಂದೇ ಒಂದದೇ ಈ ಕಡೆ ಇದ್ದು ಸತ್ತೋದ್ವಾ?
ಈ ಕಡೆ ಯಾವ ಗಿಡ ಇದ್ದು?
ಅದೇ ಮುತ್ತು ಮಲ್ಲಿಗೆ ಒಂದೇ ಇರೋದು, ಈ ಕಡೆ ಸತ್ತೋಗ.
ಅವೇ ಯಾಕೆ ಸತ್ತವೆ? ಎರಡವೆ ಕಣೆ.
ನೆಕ್ಸ್ಟು ಟೊಮೆಟೊ ಹಾಕ್ತಾ
ಹ್ಞೂ,
ಏನಂದೆ?
ಬೆಂಡೆಕಾಯಿ ಸಾರಲ್ಲಿ.
ಅವ್ವ ರಾತ್ರಿನೇ ಉಪ್ಪು ಮಾಡಿ ಇಟ್ಟಿದೆ, ಅದು ಬೇಡ ನನಗೆ.
ಈಗ ಅವಾಗ ಹಲಸೆಕಾಯಿ ತಂದ್ರೆ ತಿರ್ಗಾ ಸಾಂಬಾರು ಮಾಡ್ಬಿಟ್ಟು ಇದು ಮಾಡ್ಬೇಕಲ್ಲ ಅಂತ.
ಸಾಂಬಾರು ಮಾಡಬೇಡ, ಗೊಜ್ಜು ಮಾಡು.
ಹಲಸೆಕಾಯಿದು ಗೊಜ್ಜು ಮಾಡೋದ ತಿರ್ಗಾ ಇವಾಗ ಸಾಂಬಾರು.
ಹಾಂ, ಈಗ ಆಗ್ತಾ ಇದೆಯಲ್ಲ ಮತ್ತೆ ಬೇವಿನ ಸೊಪ್ಪ ಸಾಕು ಬಿಡು, ಅದೆಷ್ಟು ತುಂಬ್ತೀಯ? ಬೆಳೆದೀನಿ ಅಂದ್ಬಿಟ್ಟು ಹಿಂಗೆ ತುಂಬಾರ?
ಇನ್ನೇನಾದ ಒಗ್ಗರಣೆಗೆ ಹಾಕ್ಬಿಟ್ಟು ಕರಿ ಅಗ್ಣ ಮಾಡ್ಕೊಂಡಿಯಾ?
ಆಯ್ತು ಬಿಡು. ರಾತ್ರಿ ತಂಗ್ಳನ್ನ ಹಾಕ್ಬಿಟ್ಟು ಬೆಳಿಗ್ಗೆ ಒಗ್ಗರಣೆ ಕೊಟ್ಬಿಟ್ರೆ ಸಖತ್ತು ಫಸ್ಟ್ ಕ್ಲಾಸು ಚಿತ್ರಾನ್ನ ರೆಡಿ. ಡಿಪೋ ಅಕ್ಕಿನ ಇದು? ಹಾಂ, ಸೊಸೈಟಿ ಅಕ್ಕಿ.
ಹ್ಞೂ ಹ್ಞೂ ಹ್ಞೂ
ನಿನ್ ಕೈ ನೋಡವ ಕೈಯ ಅನ್ನ ಕಿವುಚಿ.
ನಮ್ಮ ಚಿಂಟು ಇದ್ದಿದ್ರೆ ಇದಕ್ಕೆ ಭಾರಿ ಫೇವ್ರೇಟ್ ನನ್ನ ಮಗ.
ಅಯ್ಯೋ ಅಲ್ಲಿ ಹೋಗೋ ದಿವಸ ನನಗೆ ಬಿಳಿ ಚಿತ್ರಾನ್ನ ಮಾಡ್ಕೊಟ್ಟು ಹೇಳು ತಿನ್ಕೋತೀನಿ, ಇಲ್ಲಾಂದ್ರೆ ತಿನ್ನಕ್ಕಿಲ್ಲ ನಾನು ಅಂತೂ.
ಹ್ಞೂ
ಅದಕ್ಕಾಗೆ ಬಿಳಿ ಚಿತ್ರಾನ್ನ ಅನ್ನ ಮಾಡಿ ಬಿಳಿ ಚಿತ್ರಾನ್ನ ಮಾಡಿಕೊಟ್ಟೆ.
ಹೋದ್ನ ಮೇಲೆ ಹಾಸ್ಟೆಲ್ಗೆ ಒಳ್ಳೆ ಭಾರ್ಗವ.
ಹ್ಞೂ ಹೋಯ್ತು.
ಅವರು ಎಷ್ಟು ದಿನ ಇದ್ದನ್ ಫ್ರೆಂಡ್ಸು?
ಅವನು ಹೋಗುವಾಗಲೇ ಅವ್ನು ಕೊಡೋದು.
ಅವ್ರ ಮನೇಲೇನು ಫೋನ್ ಮಾಡಿ ಕೇಳ್ತಿರ್ಲಿಲ್ವಾ? ಅಲ್ಲ, ಚಿಕ್ಕ ಚಿಕ್ಕ ಹುಡುಗರು ಅನ್ನೋ ಇದು ಇಲ್ಲದೆ ಕಳ್ಸೋರಲ್ಲ, ಅದಕ್ಕೆ ಕೇಳಬೇಕು.
ಅವ್ರ ಮನೆಯವ್ರು ಕಳ್ಸಿದಾರ?
ಹಾಸ್ಟೆಲಿಂದ ಬಂದಿರೋದ ಇವು, ಹೇಳಿಲ್ಲ ಅವಕ್ಕೆ.
ಹ್ಞೂ ಹೇಳ್ಬಿಟ್ಟೆ ಒಂದು ಮಾಸ್ಟರ್.
ಹ್ಞೂ ಅವ್ರ ಟೀಚರ್ಸ್ ಯಾರು ಬಂದಿರಲಿಲ್ವಾ? ಒಂದು ಶ್ರೇಯಸ್ದ ಕಾಂದಾನಿತ್ತು ಬಿಡು, ಫ್ರೆಂಡ್ಸ್ ಬೈ ಚಾನ್ಸ್.
ಸೊ ಫೈನಲಿ ನಾನು ನಮ್ಮಮ್ಮ ಇಬ್ಬರು ಮಾತಾಡಿಕೊಂಡು ಈ ರೀತಿ ಬಿಳಿ ಚಿತ್ರಾನ್ನನ ಮಾಡ್ತಾ ಇದ್ದರು ಅಮ್ಮ. ಇದು ನಮ್ಮ ಭಾರ್ಗವಂಗೆ ತುಂಬ ಇಷ್ಟ. ನಿಮ್ಗೆ ಭಾರ್ಗವ ಗೊತ್ತಿರ್ಬೋದು ತುಂಬ ಜನಕ್ಕೆ, ಸಖತ್ ಇಷ್ಟ. ಅವ್ನ ಸ್ಪೆಷಲ್ ಅವ್ನ ಡಿಶ್ ಅಂತಲೇ ಹೆಸರಿಟ್ಬಿಟ್ಟಿದ್ದೀವಿ. ಇದಕ್ಕೆ ಏನೂ ಹಾಕಲ್ಲ, ಜಸ್ಟ್ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಟೊಮೆಟೊ, ಉಪ್ಪು, ರೈಸು. ನಿಜವಾಗ್ಲೂ ಬೇರೆ ಏನೂ ಎಕ್ಸ್ಟ್ರಾ ಸೇರಿಸಲ್ಲ, ಸಖತ್ ಟೇಸ್ಟಿಯಾಗಿರುತ್ತೆ, ಸಖತ್ ಚೆನ್ನಾಗಿರುತ್ತೆ. ಫೈನಲಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಅಮ್ಮ ಚಿತ್ರಾನ್ನ ರೆಡಿ ಮಾಡಿದ್ರಲ್ವ, ಬಿಸಿ ಬಿಸಿ ಚಿತ್ರಾನ್ನ ತಿನ್ಕೊಂಡೆ. ನಾವೇ ಮಾಡಿ ತಿನ್ನೋದಕ್ಕೂ ಅಮ್ಮ ಮಾಡಿಕೊಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ಒಂಥರ ಮಾತಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ಇವತ್ತು ಚೆನ್ನಾಗಿ ತಿಂಡಿನೂ ಮುಗಿಸ್ಕೊಂಡೆ. ಇದಾದಮೇಲೆ ಸ್ವಲ್ಪ ಹೇರ್ ಎಲ್ಲ ಡ್ಯಾಂಡ್ರಫ್ ಆಗಿತ್ತು ಅಂತೇಳಿ ಅಮ್ಮ ಆಯಿಲ್ ಹಾಕ್ಕೊಡ್ತೀನಿ ಅಂತ ಹೇಳಿದರು. ಅದಕ್ಕೋಸ್ಕರ ಅಂತೇಳಿ ಎಣ್ಣೆ ಕಾಯಿಸೋದಕ್ಕೆ ಕರ್ಬೇವಿನ ಸೊಪ್ಪು ಬೆಳ್ಳುಳ್ಳಿನ ಜಜ್ಕೋತಾ ಇದ್ದೀನಿ. ಅದಕ್ಕೆ ನಮ್ಮದೇ ಗಿಡದಲ್ಲಿ ಬೆಳೆದಿರುವಂಥ ಕರ್ಬೇವಿನ ಸೊಪ್ಪನ್ನ ಕಿತ್ಕೋತಾ ಇದ್ದೀನಿ.
ಯಪ್ಪ, ಬಿಸಿಲು ಕಣ್ಣು ಬಿಡೋಕ್ಕೆ ಇರ್ತಾ ಇಲ್ಲ. ಯಾಕೋ ಕೂದಲೆಲ್ಲ ಫುಲ್ಲು ಡ್ರೈ ಡ್ರೈ ಅನ್ನಿಸ್ತಾ ಇತ್ತು, ಎಲ್ಲ ಒಂಥರ ಸ್ಪ್ಲಿಟ್ ಹೇರು ಆಗೋಗಿದೆ. ಹೇರ್ ಕೂಡ ಎಣ್ಣೆ ಹಾಕಿಲ್ಲ, ನಮ್ಮಮ್ಮ ಎಣ್ಣೆ ಹಾಕ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ನನ್ನ ಕೂದಲು ಎಷ್ಟು ಉದ್ದ ಇದೆ, ಇದ್ರ ಸೀಕ್ರೆಟ್ ಏನು ಅಂತ ತುಂಬ ಜನ ಕೇಳ್ತಾ ಇರ್ತೀರ. ಅಷ್ಟೇ, ಕೊಬ್ಬರಿ ಎಣ್ಣೆ ಜೊತೆ ಇದಿಷ್ಟೇ ಸೀಕ್ರೆಟ್ ತೋರಿಸ್ತೀನಿ. ಸೊ ಒಂದು ಬೆಳ್ಳುಳ್ಳಿನ ತೊಗೊಂಡು ಈ ಥರ ಎಲ್ಲ ಪೌಡ್ರ್ ಆಗುತ್ತೆ, ಪುಡಿ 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 ಆಗಿಬಿಡುತ್ತೆ. ನೋಡ್ಬೋದು. ಗಾಳಿ ನಾನು ಬೀಸ್ತಾ ಇಲ್ಲ ಅಂದರೂ ಕಿಟಕಿಯಿಂದ ಬರ್ತಿರುವಂಥ ಗಾಳಿ ಆಟೋಮೆಟಿಕ್ಕಾಗಿ ಸಿಪ್ಪೆನ ಬೇರೆ ಮಾಡ್ತಾ ಇದೆ. ಸೊ ಓಹೋ, ಗಾಳಿ ಹೆವಿ ಇದೆ ಇವತ್ತು. ಸೊ ಇದಿಷ್ಟು. ಇದನ್ನು ಈಗ ಜಜ್ಕೋಬೇಕು, ಸ್ವಲ್ಪ ಕ್ರಷ್ ಮಾಡ್ಕೋಬೇಕು ಚೆನ್ನಾಗಿ. ಜಜ್ಜಕ್ಕೆ ಏನೂ ಸಿಗಲಿಲ್ಲ ಅಂದರೆ ನಾವು ಈ ಥರ ಲೋಕಲ್ ಸ್ಟೆಪ್ಸ್ನ ತುಂಬ ಫಾಲೋ ಮಾಡ್ತೀವಿ. ಏನು ಸಿಗುತ್ತೆ ಅದರಲ್ಲಿ. ಸದ್ಯಕ್ಕೆ ಲಟ್ಟಣಿಗೆ ಸಿಕ್ಕಿದೆ, ಲಟ್ಟಣಿಗೆಲಿ ಮಾಡ್ತಾಯಿದ್ದೀನಿ. ಅಮ್ಮ ಮನೆಗೆ ಬಂದರೆ ಕೆಲವೊಂದು ವಸ್ತುಗಳು ನನಗೆ ಸಿಗಲ್ಲ, ಅವ್ರು ಯೂಸ್ ಮಾಡೋದನ್ನು ಅವ್ರು ಹೆಂಗೆ ಹೆಂಗೆ ಬೇಕು ಹಂಗಂಗೆ ಇಟ್ಕೊಂಡಿರ್ತಾರೆ. ಹಾಗಾಗಿ ಸೊ ಈಗ ನೀಟಾಗಿ ಇದನ್ನ ಜಜ್ಕೊಂಡಿದ್ದಾಯಿತು. ಹಾಗೆ ಕರ್ಬೇವಿನ ಸೊಪ್ಪು ನೋಡಿ, ಎರಡು ಕಡ್ಡಿ ತೊಗೊಬಂದಿದ್ದೀನಿ. ಮನೆ ಹತ್ರನೇ ಎಷ್ಟು ಫ್ರೆಶ್ ಆಗಿದೆ ಅಲ್ಲ. ನನಗಂತೂ ಈ ಥರ ಬೆಂಗಳೂರಲ್ಲೂ ಇದ್ದರೆ ಒಂದು ಗಿಡ ಹಾಕೋಬೇಕು ಅನ್ಕೋತೀನಿ, ಬಟ್ ಪಾಟ್ಗಳಲ್ಲಿ ಅಷ್ಟು ನೀಟಾಗಿ ಬರೋಲ್ಲ. ಸೊ ಈಗ ಇದಕ್ಕೆ ಆಯಿಲ್ ಹಾಕ್ಕೊಳ್ಳೋಣ. ಇದು ಪಕ್ಕ ಒರಿಜಿನಲ್ ಆಯಿಲ್ ಅಮ್ಮ?
ಹ್ಞೂ.
ಇದೇನೋ ಒಂಥರ ಹಾಲು ಥರ ಐತೆ ಆಯಿಲು, ಕೊಬ್ಬರಿ ಆಯಿಲು ತಂದಿರೋದು. ಸರಿ, ಇದನ್ನೇ ಹಾಕೋತೀನಿ ಈಗ ಸದ್ಯಕ್ಕೆ. ನೋಡಿ, ನೀವು ಎಣ್ಣೆನ ಈ ಥರ ಹಾಕ್ಕೊಂಡು ಸೊ ಎಣ್ಣೆ ಕಪ್ಪನ್ನ ಈ ಥರ ಇಟ್ಬಿಟ್ಟು ಈ ಥರ ಹಚ್ಕೋಬೇಕು. ಲೋ ಫ್ಲೇಮಲ್ಲೇ ಇಡೋಣ, ಯಾಕಂದರೆ ಎಣ್ಣೆ ಪೂರ್ತಿಯಾಗಿ ಇದಾಗುತ್ತೆ. ಈ ಥರ ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡು ಕರ್ಬೇವಿನ ಸೊಪ್ಪು, ಜಜ್ಜಿರೋಂಥ ಬೆಳ್ಳುಳ್ಳಿನ ಹಾಕಿ ಈ ಥರ ಕಾಯಿಸ್ಕೋಬೇಕು. ಎಣ್ಣೆ ಕುದೀತಾ ಇದೆ, ಸಾಕು ಇದಕ್ಕಿಷ್ಟು. ಇದೇ ಈಗ ಕಾದಿರೋ ಎಣ್ಣೆನೇ ಅದನ್ನೆಲ್ಲ ನೀಟಾಗಿ ರೆಡಿ ಮಾಡ್ಕೊಳ್ಳುತ್ತೆ. ನಾನೀಗ ಗ್ಯಾಸ್ನ ಆಫ್ ಮಾಡಿದ್ದೀನಿ. ಕುದೀತಾ ಇದೆ ನೋಡಿ, ಆ ಬೆಳ್ಳುಳ್ಳಿಲಿರೋ ಸಾರ ಮತ್ತು ಕರ್ಬೇವಿನ ಸೊಪ್ಪಲ್ಲಿರೋ ಸಾರ ಎರಡೂ ಕೂಡ ನೀಟಾಗಿ ಬಿಟ್ಕೊಳ್ಳುತ್ತೆ. ಸೊ ಬಿಟ್ಕೊಂಡ್ಮೇಲೆ ನಾನು ಅದನ್ನು ಬಿಸಿ ಆರಿದ ಮೇಲೆ ತಲೆಗೆ ಅಪ್ಲೈ ಮಾಡ್ಕೋತೀನಿ.
ಸೊ ಇದಾದಮೇಲೆ ನನ್ನ ಹೇರ್ನ ನಾನು ಒಂದ್ಸರಿ ಎಲ್ಲ ಹೇಗೆ ಹೇಗೆ ಹಚ್ಕೋಬೇಕಂತೆಲ್ಲ ನೋಡ್ತಾ ಇದ್ದೆ. ಸೊ ಇದೆಲ್ಲ ಮಧ್ಯೆ ಮಧ್ಯೆ ಕಲರ್ ಅಂದರೆ ನಾನು ಮೆಹಂದಿ ಹಾಕ್ತೀನಿ, ಹಾಗಾಗಿ ಅದು ಅಷ್ಟು ಬ್ರೌನಿಶ್ ಆಗಿ ಕಾಣಿಸ್ತಾ ಇದೆ. ಬಿಸಿಲಲ್ಲಿ ಮೆರೂನಾಗಿ ಕಾಣಿಸುತ್ತೆ, ನಾರ್ಮಲ್ ಲೈಟ್ಸ್ಗೆಲ್ಲ ಸಿಲ್ಕಿ ಶೈನಿಯಾಗಿ ಕಾಣಿಸುತ್ತೆ. ಸೊ ಈಗ ಇದಕ್ಕೆ ಹೇರ್ ಆಯಿಲ್ನ ಅಪ್ಲೈ ಮಾಡ್ತೀನಿ. ರೂಟ್ಸ್ಗೆಲ್ಲ ನೀಟಾಗಿ ಹಚ್ಕೋಬೇಕು.
ಈ ಥರ ಎಲ್ಲ ಕರ್ಬೇವಿನ ಸೊಪ್ಪೆಲ್ಲ ನೀಟಾಗಿ ಬೆಂದು ಬೆಳ್ಳುಳ್ಳಿ ಕೂಡ ಫ್ರೈ ಆಗಿ ಅದರಲ್ಲಿರೋ ಎಲ್ಲ ಫ್ಲೇವರು ಬಿಟ್ಕೊಂಡಿರಬೇಕು. ಬಟ್ ಏನು ಅಂತಂದರೆ ತುಂಬ ಸೀಸಕ್ಕೂ ಹೋಗಬಾರ್ದು. ಸೀಸಿದ್ರೆ ಅದು ಒಂಥರ ಸುಟ್ಟು ಸುಟ್ಟು ವಾಸನೆ ನಮಗೆ ತಲೆ ತುಂಬ ಬರ್ತಿರುತ್ತೆ. ಆ್ಯಂಡ್ ನಾನು ಬೇಗನೆ ವಾಶ್ ಮಾಡ್ತೀನಿ ಅನ್ನೋ ಕಾರಣಕ್ಕೆ ಸ್ವಲ್ಪನೇ ಇದು ಮಾಡ್ಕೊಂಡಿದ್ದೀನಿ. ಬಟ್ ಚೆನ್ನಾಗಿ ಅದ್ರ ರಸ ಎಲ್ಲ ಬಿಟ್ಕೊಂಡ್ರೆ ಸೂಪರಾಗುತ್ತೆ, ಹೇರು ಕೂಡ ಒಳ್ಳೆ ಗ್ರೋತ್ ಬರುತ್ತೆ. ಇದನ್ನು ಈಗ ಯಾವ ಥರ ಹಚ್ಕೋಬೇಕು ಅಂದರೆ ನೋಡಿ, ಈ ಥರ ನಮ್ಮದು ರೂಟ್ಸ್ ಇದೆ ಅಂದರೆ ಈ ರೂಟ್ಸ್ಗೆ ನೀಟಾಗಿ ಹಚ್ಕೋಬೇಕು. ಅಂದರೆ ನಮ್ಮ ಹೇರ್ನ ಬುಡಕ್ಕೆ ನೀಟಾಗಿ ಈ ಥರ ಹಚ್ಕೋಬೇಕು. ಬುರುಡೆಯ ಈ ಭಾಗಕ್ಕೂ ಕೂಡ ನೀಟಾಗಿ ಹಿಂಗೆ ಹಚ್ಚಿದ್ರೆ ಹೇರು ಕೂಡ ಚೆನ್ನಾಗಿ ಗ್ರೋತ್ ಆಗುತ್ತೆ, ಹಾಗೆ ಇರುವಂಥ ಹೇರು ಕೂಡ ಸ್ಟ್ರಾಂಗಾಗಿ ಇರುತ್ತೆ. ಸೊ ಪ್ರತಿ ಹೇರ್ ಇಡೀ ಕಂಪ್ಲೀಟ್ ನಮ್ಮ ಬುರುಡೆಯಲ್ಲಿರೋ ಪ್ರತಿ ಕೂದಲಿಗೂ ಕೂಡ ರೂಟ್ಸ್ಗೆಲ್ಲ ಈ ಥರ ಹಚ್ಕೋಬೇಕು. ಸೊ ನನಗಂತೂ ಸಿಕ್ಕಾಪಟ್ಟೆ ಡ್ಯಾಂಡ್ರಫ್ ಆಗಿದೆ. ನನ್ನ ಹೇರಿಗೆ ನಿಜ ಹೇರ್ ಕೇರೇ ಮಾಡ್ತಾಯಿಲ್ಲ, ಹಾಗಾಗಿ ಇಷ್ಟೊಂದು ಡ್ಯಾಂಡ್ರಫ್ ಆಗಿದೆ ನನಗೆ. ಸೊ ನೋಡಿ, ಈಗ ಈ ಥರ ನಾನು ಏನು ಹಚ್ಕೋತಾ ಇದ್ದೀನಲ್ಲ, ಡ್ಯಾಂಡ್ರಫ್ ಹಿಂಗೆ ಬರ್ತಾಯಿದೆ. ನಾನು ಆ ಥರ ತೆಗೆದಂಗೆ ತೆಗೆದಂಗೆಲ್ಲ ಡ್ಯಾಂಡ್ರಫ್ ಬರ್ತಾಯಿದೆ. ಸೊ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಅಂಟುಕೊತ್ತು ಕೂದಲಿಗೆ ಅಂತೇನು ಇದು ಮಾಡ್ಕೋಬೇಡಿ, ಅದೆಲ್ಲ ಏನೂ ಇಲ್ಲ, ಹೆಲ್ತಿಗೆ ತುಂಬ ಒಳ್ಳೆಯದು, ಕೂದಲಿಗೂ ತುಂಬ ಒಳ್ಳೆಯದು. ನೋಡಿ, ಈ ಥರ ನನಗೇನು ಆಗ್ತಾ ಇದೀನಲ್ಲ, ಈ ಥರ ನೀಟಾಗಿ ಪ್ರತಿ ಹೇರ್ನ ರೂಟ್ಗೂ ಅಪ್ಲೈ ಮಾಡಿ, ಒಳ್ಳೆ ರಿಸಲ್ಟ್ ಬರುತ್ತೆ. ನನ್ನ ಹೇರ್ ಸೀಕ್ರೆಟ್ ಇದೆ.
ಸೊ ನೋಡಿ ನನ್ನ ಹೇರ್ ಹೇಗಿದೆ, ಟೆಕ್ಸ್ಚರು ಫುಲ್ಲು ಲೆಂತಿಯಾಗಿ ಲಾಂಗಾಗಿ. ಇದೇ ಥರ ಬೇಕಂದರೆ ನೀವು ಈ ಆಯಿಲ್ನ ಅಪ್ಲೈ ಮಾಡಿ.
ಅಷ್ಟೇ.
ಏನು ಸಾಂಬಾರು ಮಾಡ್ತೀಯ ಮಧ್ಯಾಹ್ನಕ್ಕೆ? ತೊಂಡೆಕಾಯಿ ಕಟ್ ಮಾಡಿದ್ಯಾ? ತೊಂಡೆಕಾಯಿ ಸಾರ ಪಲ್ಯನಾ?
ಸಾಂಬಾರು.
ಸಾಂಬಾರು, ಅದಕ್ಕೆ ಉದ್ದುದ್ದು ಕಟ್ ಮಾಡಿರೋದು.
ಹ್ಞೂ ಹ್ಞೂ
ಇದಕ್ಕೆ ಸಾಂಬಾರು ಮಾಡಿ ಅನ್ನ ಮಾಡ್ತೀಯಾ? ಮುದ್ದೆ?
ಹ್ಞೂ ಹ್ಞೂ ಮುದ್ದೆ.
ಇದು ಆಡ್ಸಕ್ಕ ಏನೇನು ಹಾಕಿದೆಯಾ?
ದಾರ್ಸಕ್ಕೆ ಈರುಳ್ಳಿ, ಟೊಮೊಟೊ, ತೆಂಗಿನಕಾಯಿ, ಸಾಂಬಾರು ಪೌಡ್ರು ಅಷ್ಟೇ.
ಹ್ಞೂ ಅಷ್ಟೇ. ಇಷ್ಟು ಹಾಕೊಂಡು ಆಡಿಸ್ಬಿಟ್ಟು ಮಾಡೋದು.
ಹಾಕ್ಬಿಟ್ಟು ಉಯ್ಯೋದು ಕಾಯಿ ಬೇಯಿಸೋದು.
ಸರಿ, ಆಡಿಸು, ಆಮೇಲೆ ಹೇಳುವಂತೆ ಏನೇನು ಅಂತ.
ಹ್ಞೂ ಸರಿ.
ಅಮ್ಮ ಸಾಂಬಾರು ಮಾಡ್ತೀನಿ ಅಂತಿದ್ರು. ಅಷ್ಟರಲ್ಲಿ ನಾನು ಕೂಡ ಒಂದು ಸರಿ ಮಜ್ಜಿಗೆ ಮಾಡ್ಕೊಂಬಿಡೋಣ, ಮಜ್ಜಿಗೆ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ತಂಪಾಗೂ ಇರುತ್ತೆ, ಹಾಗೆ ಸ್ವಲ್ಪ ಹೈಡ್ರೇಷನು ಕಡಿಮೆ ಆಗುತ್ತೆ, ಡಿಹೈಡ್ರೇಟ್ ಎಲ್ಲ ಅಂತೇಳ್ಬಿಟ್ಟು
ಮಜ್ಜಿಗೆನೂ ಕೂಡ ಮಾಡ್ತಾಯಿದ್ದೀನಿ. ಈ ಬಿಸಿಲಿಗೆ ಎಷ್ಟು ಮಜ್ಜಿಗೆ ಕುಡಿದ್ರೂ ಸಾಲದು. ಸೊ ಈ ಟೈಮಲ್ಲಿ ನಾನು ಮಜ್ಜಿಗೆಗೆ ಮಸಾಲ ಮಜ್ಜಿಗೆ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಶುಂಠಿ, ಒಂದು ಇಂಚಷ್ಟು ಶುಂಠಿನ ಈ ರೀತಿ ಜಜ್ಕೋತಾ ಇದ್ದೀನಿ. ಅಮ್ಮ ಮನೇಲಿ ಕೆಲವೊಂದು ಕುಟ್ಟಣಿಗೆಗಳು, ಐಟಮ್ಗಳು ಕೆಲವೊಂದು ಸಿಗ್ತಾ ಇಲ್ಲ ಕೈಗೆ, ಹಾಗಾಗಿ ಏನು ಸಿಗುತ್ತೋ ಅದರಲ್ಲೇ ಮಾಡ್ತಾಯಿದ್ದೀನಿ. ಶೆಲ್ಫ್ ಮೇಲೆ ಮಾಡ್ತಿದ್ದಾರೆ ಈ ಥರ ಅನ್ಕೋಬೇಡಿ, ನೀಟಾಗಿ ಒರೆಸ್ಬಿಟ್ಟೆ ಮಾಡ್ತಿರೋದು. ಹೊಸ ಶೆಲ್ಫ್ ಅಲ್ವಾ, ಅದಕ್ಕೆ ಮಾರ್ಕಿಂಗ್ಸ್ ಎಲ್ಲ ಸ್ವಲ್ಪ ಹಾಗೇ ಇದೆ ಅಷ್ಟೇ, ನೀಟಾಗಿ ಒರೆಸಿನೇ ಮಾಡ್ತಿರೋದು. ಸೊ ಈಗ ಶುಂಠಿ ಜೊತೆಗೆ ಒಂದು ಲವಂಗ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಏಲಕ್ಕಿನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಜಜ್ಕೋತಾ ಇದ್ದೀನಿ. ನೀಟಾಗಿ ಅದನ್ನು ಜಜ್ಕೊಂಡು ಒಂದು ಇಳ್ಕು ಬೆಳ್ಳುಳ್ಳಿನೂ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಖಾರ ಶೀತ ಹೊಡೆಯುತ್ತೆ, ಹಾಗಾಗಿ ಹಾಗೆ ಒಂದು ಅರ್ಧದಷ್ಟು ಹಸಿಮೆಣ್ಸಿನ್ಕಾಯಿನೂ ಹಾಕೋತಾ ಇದ್ದೀನಿ. ಮೆಣಸಿನ್ಕಾಯಿ ಹಾಕಿದ್ರೆ ಮಸಾಲ ಮಜ್ಜಿಗೆಗೆ ತುಂಬ ಓವರ್ ಖಾರ ಆದರೆ ಗಂಟ್ಲು ಚುರುಗಟ್ಟುತ್ತೆ, ಆಗ ಕುಡಿಯೋಕ್ಕಾಗಲ್ಲ. ಹಾಗಾಗಿ ನಾವು ತಂಪಾಗಿ ಕುಡಿಬೇಕು ಅಂತಂದಾಗ ಖಾರ ಕಡಿಮೆನೇ ಇರಬೇಕು ಅಂತೇಳಿ ಸುಮ್ಮನೆ ಒಂದು ಫ್ಲೇವರ್ಗೋಸ್ಕರ ಚಿಟಿಕೆಯಷ್ಟು ಮೆಣಸಿನ್ಕಾಯಿನ ತುದಿಯಲ್ಲಿ ಕಟ್ ಮಾಡಿ ಈ ಥರ ಚಚ್ಕೋತಾ ಇದ್ದೀನಿ. ಸೊ ನೋಡಿ, ಈಗ ಪೂರ್ತಿಯಾಗಿ ಇದನ್ನು ಜಜ್ಕೊಂಡಿದ್ದಾದಮೇಲೆ ಒಂದು ಕೊತ್ತಂಬರಿ ಸೊಪ್ಪಿನ ಎಲೆ ಒಂದು ಚಿಕ್ಕದಾಗಿ ಈ ಥರ ಚಚ್ಕೋತಾ ಇದ್ದೀನಿ. ಪುದೀನ ಸೊಪ್ಪು ಹಾಕಿದ್ರೂ ಚೆನ್ನಾಗಿರುತ್ತೆ, ಬಟ್ ಕೊತ್ತಂಬರಿ ಸೊಪ್ಪು ನಮ್ಮ ಮನೇಲಿ ಇಲ್ಲದೆ ಇರೋ ಕಾರಣ ಪುದೀನ ಸೊಪ್ಪನ್ನ ಯೂಸ್ ಮಾಡಿದ್ದೀನಿ. ಸೊ ಅದಕ್ಕೆ ಅದಾದಮೇಲೆ ನೆಕ್ಸ್ಟು ಮಜ್ಜಿಗೆನ ಒಂದು ಪಾತ್ರೆಯಿಂದ ಮತ್ತೊಂದು ಪಾತ್ರೆಗೆ ಎರಡು ರೀತಿ ನಾನು ಈ ರೀತಿ ತೆಳ್ಳಗೆ ಮಜ್ಜಿಗೆನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಮಿಚ್ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಪಾತ್ರೆಗೆ ಈ ರೀತಿ ಮಜ್ಜಿಗೆನ ಆ ಮಸಾಲೆ ಮೇಲೆ ಈ ರೀತಿ ನಾನು ಹಾಕೋತಾ ಇದ್ದೀನಿ. ಡೈರೆಕ್ಟಾಗಿಯೇ ಹಾಕಿಬಿಟ್ಟು ಮಜ್ಜಿಗೆಯಲ್ಲಿ ಮಿಕ್ಸ್ ಮಾಡ್ಬೋದು, ಆಮೇಲೆ ಈ ರೀತಿ ಸೋಸ್ಕೋಬೋದು. ಬಟ್ ನಾನು ಈ ಥರ ಫ್ಲೇವರ್ ಎಳೀಲಿ, ಆ ಥರ ಗಟ್ಟಿ ಗಟ್ಟಿ ಯಾವುದು ಸಣ್ಣ ಸಣ್ಣ ಪೀಸಸ್ ಕೂಡ ಅದರಲ್ಲಿ ಇರಬಾರ್ದು ಅನ್ನೋ ರೀಸನ್ಗೆ ಈ ರೀತಿ ಮಜ್ಜಿಗೆಯಲ್ಲಿ ನಾನು ಮಸಾಲಾನ ಹಾಕ್ಕೊಂಡ್ರೆ ನೀಟಾಗಿ ಅದ್ರ ಫ್ಲೇವರೆಲ್ಲ ಮಜ್ಜಿಗೆಯಲ್ಲಿ ಇಳಿಯುತ್ತೆ ಅಂತ ಈ ರೀತಿ ಮಾಡ್ಕೋತಾ ಇದ್ದೀನಿ. ಸೊ ನೀಟಾಗಿ ಅದರಲ್ಲಿರೋ ಎಲ್ಲ ಫ್ಲೇವರ್ ಇಳಿದಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿಬಿಟ್ಟು ನಾನು ಒಂದು ಸರಿ ನೀಟ್ ಗ್ಲಾಸಿಗೆ ಈ ರೀತಿ ಸರ್ವ್ ಮಾಡಿದರೆ ಆಯಿತು, ಒಂದು ಮಸಾಲ ಮಜ್ಜಿಗೆ ರೆಡಿ. ನಮ್ಮದೇ ಮನೆಯಲ್ಲಿ ನಮ್ಮದೇ ವಸ್ತುಗಳ ಜೊತೆ ನಾವು ಮಾಡೋದಕ್ಕೂ ಸಮಯ ಸಂದರ್ಭ ಬಂದಾಗ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಸೊ ಫೈನಲಿ ನಮಗೆ ಮಸಾಲ ಮಜ್ಜಿಗೆ ರೆಡಿ ಆಯಿತು. ಅಮ್ಮನಿಗೆ ಒಂದು ಗ್ಲಾಸ್ ಕೊಟ್ಟೆ ಕುಡೀಲಿ ಅಂತ.
ತೋ ಕುಡಿ ಮಸಾಲ ಮಜ್ಜಿಗೆ, ಕುಡಿದ್ಬಿಟ್ಟು ಹೆಂಗೈತೆ ಅಂತ ಹೇಳು. ಕಚ್ಕಂಡೆ ಕುಡಿಯಮ್ಮ, ಹೆಂಗೈತೆ?
ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ.
ನಿಜ? ಮೆಣಸಿನ್ಕಾಯಿ ಖಾರ ಆಯಿತಾ?
ಇನ್ನೊಂಚೂರು ಉಪ್ಪು ಪುಡಿ ಹಾಕ್ಬೇಕಷ್ಟೆ.
ಓಕೆ, ನೀನೇ ತಾನೇ ಉಪ್ಪು ಹಾಕಿದ್ದು. ಮಾಡೇ ಬಿಟ್ಟಿದ್ದಿ ಹೇಳಕ್ಕೆ ಮುಂಚೆ.
ಇನ್ನೂ ಸಾಂಬಾರು ಆಗಿಲ್ಲ ಕಣೆಲ್ಲ.
ಏನೇನು ಹಾಕಿದ್ದು ಇದಕ್ಕೆ?
ಅದಕ್ಕೆ ಅಲಸಂದೆ ಕಾಳು ಬೇಯಿಸ್ಕೊಂಡು ತೊಂಡೆಕಾಯಿ ಹಾಕಿದ್ದೀನಿ ಬೇಯೋಕ್ಕೆ.
ಹಾಂ, ಕುಕ್ಕರಲ್ಲಿ ವಿಷಲ್ ಹೊಡ್ಸಿದಾ?
ಹ್ಞೂ
ಅದನ್ನು ಬೇಯಿಸ್ಕೊಂಡಾದ್ಮೇಲೆ ತೊಂಡೆಕಾಯಿ ಡೈರೆಕ್ಟಾಗಿ ಹಾಕದಾ?
ಹ್ಞೂ ಎಲ್ಲ ಖಾರ ಹೋಯ್ತೀನಿ.
ಹ್ಞೂ, ನೆಕ್ಸ್ಟು ಅದು ಬೇಯದ್ ಬೇಡವಾ?
ಹ್ಞೂ ಎಲ್ಲ ಬೇಯ್ತದೆ ಖಾರ.
ತೊಂಡೆಕಾಯಿ ಸಾರು, ಅಲಸಂದೆ ಕಾಳು ಅಂದರೆ ಇಲ್ಲ, ನಾನು ಇದನ್ನು ಮಾಡೋದೇ ಇಲ್ಲ ಕಣಮ್ಮ ನಮ್ಮ ಮನೇಲಿ.
ಸಣ್ಣ ಕಾಳು. ಹ್ಞೂ
ಎಷ್ಟೊಂದು ದಿನ ಆಗೋಯ್ತು ಇದನ್ನು ಮಾಡಿ ಅಲಸಂದೆ ಕಾಳು. ಅಯ್ಯೋ, ಕ್ಯಾಮ್ರಾಗೆಲ್ಲ ಹಾರಿಸ್ತಾ ಇದೀಯ.
ಆಮೇಲೆ
ಆಮೇಲೆ ಒಂಚೂರು ಹುಳಿ ಬಿಡೋದು.
ಹುಳಿ ಬಿಡ್ಬೇಕಾ ಈಗ ಇದಕ್ಕೆ?
ಅದು ಬೆಂದ ಮೇಲೆ ಒಂಚೂರು ಹುಳಿ ಬಿಡೋದು.
ಆಯ್ತಾ, ಕುದೀತಾ?
ಎಲ್ಲ ಎಣ್ಣೆ ಇದ್ಬಿಡ್ತೀನಿ ಹುಳಿಯಾ.
ಹ್ಞೂ, ಎಷ್ಟು ಚೆನ್ನಾಗಿ ಗಮ್ ಗಮ್ ಅಂತೈತೆ ಅಂದರೆ ನಾನು ಹೊಲ್ಗೋದ್ಮೇಲೆ ಮಾಡ್ಕೊ ತಿನ್ನಬೇಕು ಅಂತ.
ಹ್ಞೂ
ಆದರೆ ಅಭಿ ಇಂಥವೆಲ್ಲ ಇಷ್ಟಪಡಿಕೂ ಇಲ್ಲ, ತಿನ್ನಿಕೂ ಇಲ್ಲ ಅಂತ ಎಷ್ಟೋ ಊಟಗಳನ್ನ ಹುಳಿ ಬಿಡೋ ಊಟನೇ ಮಾಡಿಕ್ಕಿಲ್ಲ ಕಣಮ್ಮ ನಾನು, ಬಿಟ್ಬಿಟ್ಟಿದ್ದೀನಿ. ಬೇಳೆ ಸಾರಿಗೂ ಕೂಡ ಹುಳಿ ಬಿಡಲ್ಲ, ಟೊಮೆಟೊ ಹಾಕೋದೆಯ. ಆಹಾ, ಬಾಯಲ್ಲಿ ನೀರು ಬರ್ತೈತೆ ಗಮ್ ಗಮ್ಗೆ.
ನನಗಿದ್ರ ಒಂಥರ ಸಂತೋಷ.
ಈಗ ಹುಳಿ ಬೇಯ್ಬೇಕಾ? ಇದು ಮಳ್ತೈತೆ ಕಣಮ್ಮ. ಇದಕ್ಕೆ ಉಪ್ಪಾಕದ ಈಗ ಮಳ್ಳದ ತಕ್ಷಣ? ಈಗ ಹುಳಿ ಎಲ್ಲ ಹಿಡ್ದಿರುತ್ತಾ?
ಯಾವಾಗ ಹಾಕಿದ್ರೆ ಉಪ್ಪು ಹಿಡಿಯೋಕೆ ಮಳ್ಳದ ಮೇಲೆ ಹಿಡಿಬೇಕು ಅಷ್ಟೇ.
ಆಮೇಲೆ ಇನ್ನೊಂದು ಹೊಸ ವಿಷಯ ಹೇಳೋಣ, ನಾನು ಅರಳುಪ್ಪೆ ಬಳಸಲ್ಲ.
ಹ್ಞೂ
ಅಲ್ಲಿ ಐತೆ ಮನೇಲಿ ತಂದು ಇಟ್ಕೊಂಡಿದ್ದೀನಿ.
ಹ್ಞೂ
ಎಲ್ಲದಕ್ಕೂ ಪುಡಿ ಉಪ್ಪೆ ಹಾಕೋದು ನಾನು, ಅರಳುಪ್ಪೆ ಹಾಕಲ್ಲ, ಅಳ್ತಾನೆ ಸಿಗಲ್ಲ ನನಗೆ. ಹಾಂ ಹಾಂ, ಬಿಸಿ ಬಿಸಿ ಸಾಂಬಾರು ರೆಡಿ. ಇದಕ್ಕೆ ಒಗ್ಗರಣೆ ಕೊಡ್ದಾ?
ಹ್ಞೂ.
ಹ್ಞೂ, ಬಿಸಿ ಬಿಸಿ ಸಾರು. ಅಮ್ಮ,
ಏನು
ಈ ಹುಳಿ ಸಾರು ತಿಂದು ಸಖತ್ ದಿನ ಆಗೋಗಿತ್ತು. ಸೂಪರಾಗೈತೆ,
ಅದಕ್ಕೆ ಹೇಳೋದು ಆಗಾಗ ಮಾಡ್ತಾ ಇರ್ಬೇಕವ್ವ ಅಂತ.
ಸಖತ್ತಾಗೈತೆ ಸಾಂಬಾರು ಮಾತ್ರ, ಸೂಪರ್ ಕಣಮ್ಮ.
Two thousand years later.
ಮಾಡ್ಕೊಂಬಂದಿದ್ಲು, ಊಟ ಮಾಡಿದೆ.
ಹ್ಞೂ
ಆಮೇಲೆ ಇವನು ತಂದ್ಬಿಟ್ಟ.
ಹ್ಞೂ
ಊಟದ ಮೇಲೆ ಊಟ ಬಿದ್ದುಬಿಡ್ತು.
ಹ್ಞೂ
ಸರಿ ಸರಿ ಮೈ ಎಲ್ಲ ಕಿತ್ತಾಕ ನೇತಾಕರಂಗೆ ಆಗೋಯ್ತು.
ಹ್ಞೂ
ಕೊಡ್ತಾ ಕೊಡ್ತಾ ನೀವೇ ಏನು ಮಾಡ್ಕೊಂಡು ಸಾಯನೆ, ಹೆಂಗೆ ಮಾಡ್ಕೊಂಡು ಸಾಯನೆ, ಅದು ಹಾಕ್ಬಿಡೋದ, ಸೀರೆ ಹಾಕ್ಬಿಟ್ಟು ನೇತಾಕೊಂಡ್ಬಿಡೋದ ಅನ್ನೋ ಮಟ್ಟಕ್ಕೆ ಬೆವರಾನೇನುವೆ ತಾಯಿ.
ಹ್ಞೂ ಹಾಂ ಹಾಂ,
ಅದೊಂದು ಇಪ್ಪತ್ತು ದಿವಸ
ವಯಸ್ಸಾದ್ಮೇಲೆ ಕಷ್ಟನೇಯ.
ನಾನೇ ಹಂಗೆ ಕಾಣೋದು.
ಹ್ಞೂ. ತುಂಬ ದಿನ ಆದಮೇಲೆ ನಾನು ಕೂಡ ಊರಿಗೆ ಬಂದಿದ್ದರಿಂದ ಅಜ್ಜಿ ಕೂಡ ನನ್ನ ಜೊತೆ ಕಷ್ಟ ಸುಖ ಎಲ್ಲ ಹಂಚ್ಕೋತಾ ಇದ್ರು. ಹಾಗೆ ನಾನು ಕೂಡ ಹೂ ಕಟ್ತಾ ಇದ್ದೆ. ಮನೆ ಮುಂದೆ ಹೂವಿನ ಗಿಡಗಳಿರೋದ್ರಿಂದ ಹೂವೆಲ್ಲ ಕಟ್ಟಿ ಈ ಥರ ದೇವರಿಗೆ ಇಡೋದು ತುಂಬ ಇಷ್ಟ. ಹಾಗಾಗಿ ಅಜ್ಜಿ ಒಬ್ಬರೇ ಕಟ್ತಾರಲ್ಲ ಅಂತ ನಾನು ಕೂಡ ಕುಟ್ಕೊಂಡೆಲ್ಲ ಕಟ್ತಾ ಇದ್ದೆ. ತುಂಬ ಕಷ್ಟ ಸುಖ ಎಲ್ಲ ಹೇಳ್ತಾಯಿದ್ರು. ನಿಮ್ಮನೇಲೂ ಹೀಗೇನಾ ಅಜ್ಜಿ ಅಂದಿರಲ್ಲ? ಸೊ ಎಲ್ಲ ಅಜ್ಜಿಯರ ಕಥೆನೂ ಇಷ್ಟೇ. ಬಟ್ ಆದರೂ ಅವ್ರು ಹೇಳೋ ಮಾತರಲ್ಲಿ ತುಂಬ ಸತ್ಯ ಇರುತ್ತೆ, ಅನುಭವಗಳಿರುತ್ತೆ, ಅದನ್ನು ಅರ್ಥ ಮಾಡ್ಕೋಬೇಕಷ್ಟೆ. ಓಕೆ, ಇಲ್ಲಿಗೆ ನಾನು ಈ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡಿದಂಥ ಎಲ್ರಿಗೂ thank you so much. ಮತ್ತೊಂದು ಹೊಸ ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್, ಟೇಕ್ ಕೇರ್ ಆಲ್.